ನಮಸ್ಕಾರ ಎಲ್ಲರಿಗೂ, ಶೇರ್ ಸುದ್ದಿ ಒನ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಆರ್ಯನ್ ಚೇತನ್ ರಾಜ್. ಉದ್ಯೋಗ ಅನ್ನೋದು ಎಷ್ಟೇ ದೊಡ್ಡದಾಗಿರ್ಲಿ, ಬೇರೆಯವರ ಕೈ ಕೆಳಗೆ ಕೆಲಸ ಮಾಡೋದು ಒಂದ್ ರೀತಿಯ ಇಕ್ಕಟ್ಟಿನ ಜೀವನನೇ. ಅಲ್ಲಿ ಸ್ವತಂತ್ರ ಅನ್ನೋದಿರಲ್ಲ. ಆದ್ರೆ ಸ್ವಂತ ವ್ಯಾಪಾರ ಎಷ್ಟೇ ಚಿಕ್ಕದಾಗಿರ್ಲಿ, ಆ ವ್ಯಾಪಾರ ಮಾಡುವಂತ ವ್ಯಕ್ತಿ ರಾಜನ ತರ ಸ್ವತಂತ್ರನಾಗೇ ಇರ್ತಾನೆ. ಹಾಗಂತ ನಾನು ಬೇರೆಯವರ ಕೈ ಕೆಳಗೆ ಕೆಲಸ ಮಾಡೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಒಂದಷ್ಟು ಜನಕ್ಕೆ ಸ್ವಂತ ಉದ್ಯೋಗ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಏನ್ ಮಾಡೋದು ಅಂತ ತಿಳಿತಾ ಇರಲ್ಲ. ಅಂತವ್ರಿಗೆ ಯೂಸ್ ಆಗ್ಲಿ ಅನ್ನೋ ಉದ್ದೇಶದಿಂದ ಈ ರೀತಿ ವಿಡಿಯೋಸ್ ನ ಮಾಡ್ತಾ ಇರ್ತೀನಿ. ಇವತ್ತು ನಾವು ಮೈಸೂರಿನ ಬೋಗದಿಯಲ್ಲಿರುವಂತಹ ಹರ್ಷ ಬಾರ್ ಸರ್ಕಲ್ ಹತ್ರ ಇದೀವಿ. ವಿಷಯ ಏನು ಅಂದ್ರೆ, ನಾನು ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿರೋದ್ರಿಂದ ವಿಭಿನ್ನವಾಗಿ ಬಿಸ್ನೆಸ್ ಮಾಡೋರ ಮೇಲೆ ನನ್ನ ಕಣ್ಣು ಈಸಿಯಾಗಿ ಹೋಗ್ತಾ ಇರುತ್ತೆ. ನಮ್ಮ ದೇಶದ ಆಹಾರನೇ ಅಲ್ಲದೆ ಇರುವಂತ ಚೈನೀಸ್ ಫುಡ್ಗಳ ಹಾವಳಿಯ ಮಧ್ಯದಲ್ಲೂ ನಮ್ಮ ದೇಸಿ ಆಹಾರ ಆಗಿರುವಂತ ಜೋಳನ ಆಧಾರವಾಗಿಟ್ಕೊಂಡು ಇಲ್ಲಿ ಒಬ್ರು ವಿಭಿನ್ನವಾದ ಸ್ನಾಕ್ಸ್ ಐಟಮ್ಸ್ ನಿಂದ ಬಿಸ್ನೆಸ್ ನ ಮಾಡ್ತಾ ಇದ್ದಾರೆ. ಇವರನ್ನ ನೋಡಿ ನಮ್ಮ ವೀಕ್ಷಕರಿಗೆ ಇವ್ರನ್ನ ಪರಿಚಯಿಸಬೇಕು ಅನ್ನಿಸ್ತು. ಸೊ ಬನ್ನಿ ಅವರನ್ನ ಮಾತಾಡ್ಸೋಣ.
ಸರ್, ನಿಂಗಣ್ಣ ಅಂತೇಳಿ.
ನಿಂಗಣ್ಣ ಅಂತನಾ? ಸೊ ನೀವು ಎಷ್ಟು ವರ್ಷಗಳಿಂದ ಈ ಬಿಸ್ನೆಸ್ ನ ಮಾಡ್ತಾ ಇದ್ದೀರಾ?
ಸರ್, ಆರು ವರ್ಷದಿಂದ ಮಾಡ್ತಾ ಇದ್ದೀವಿ.
ಆರು ವರ್ಷಗಳಿಂದ ಈ ಬಿಸ್ನೆಸ್ ಮಾಡ್ತಾ ಇದ್ದೀರಾ. ನೋಡಿ, ಆರು ವರ್ಷಗಳಿಂದ ನಿಂಗಣ್ಣವರು ಈ ಬಿಸ್ನೆಸ್ ನ ಮಾಡ್ತಾ ಇದ್ದಾರೆ. ನಾನು ಕೂಡ ಇಲ್ಲಿ ರೆಗ್ಯುಲರ್ ಕಸ್ಟಮರ್, ಇಲ್ಲಿ ತಿಂದಿದ್ದೀನಿ. ತುಂಬಾ ಚೆನ್ನಾಗಿ ಟೇಸ್ಟ್ ಮಾಡ್ಕೊಡ್ತಾರೆ. ಒಂದು ಮುಖ್ಯವಾಗಿ ಜೋಳ ಅಂದ್ರೆ ಕಾರ್ನ್ನೇ ಒಂದು ಆಧಾರವಾಗಿಟ್ಕೊಂಡು ಇವರು ಬಿಸ್ನೆಸ್ ನ ಮಾಡ್ತಾ ಇರೋದು ಒಂದು ವಿಶೇಷತೆ ಅಂತ ಹೇಳ್ಬೋದು. ಕಸ್ಟಮರ್ಸ್ಗೆ ಆರೋಗ್ಯ ಕೂಡ ಕಾಪಾಡ್ಕೊಂಡಂಗಾಯ್ತು. ಅದರಲ್ಲಿ ಯಾವುದೇ ರೀತಿ ಕಮಿ ಕೆಮಿಕಲ್ಸ್ ನ ಮಿಕ್ಸ್ ಮಾಡಲ್ಲ ಇವರು. ನಾನು ನಾನು ಕೂಡ ಟೇಸ್ಟ್ ಮಾಡಿದೀನಿ. ಜೋಳ ಅನ್ನೋದು ನಿಮ್ಗೆ ಗೊತ್ತು, ನಿಮ್ಮೆಲ್ರಿಗೂ ಗೊತ್ತಿರೋ ಹಂಗೆ ಒಂದು ಆರೋಗ್ಯವಾಗಿರುವಂತ ಒಂದು ಆಹಾರ ಆಗಿರುತ್ತೆ. ಸೊ ಬನ್ನಿ ಅವರ ಒಂದು ಎಕ್ಸ್ಪೀರಿಯನ್ಸ್ ನ ಕೇಳೋಣ. ಸರ್, ನಿಮ್ಗೆ ಈ ಬಿಸ್ನೆಸ್ ನ ಮಾಡ್ಬೇಕು ಅಂತ ಹೇಗೆ ಐಡಿಯಾ ಬಂತು, ಹೇಗೆ ನೀವು ಇದನ್ನ ಶುರು ಮಾಡಿದ್ರಿ ಸರ್?
ಸರ್, ನಮ್ಮ ಸ್ನೇಹಿತರು ಪ್ರಶಾಂತ್ ಅಂತೇಳಿ ಅವರು ನಮ್ಗೆ ಇದನ್ನ ಬಗ್ಗೆ ಮಾಹಿತಿ ಕೊಟ್ಟರು. ಮತ್ತೆ ಇದು ನಮ್ಮಲ್ಲಿ ಗೋಬಿ, ಪಾನಿಪುರಿ, ಬೇರೆ ಐಟಮ್ಗಳೆಲ್ಲ ತಿಂತಾ ಇದ್ರಲ್ಲ, ಅದರಲ್ಲಿ ಜನ ತುಂಬಾ ಇಷ್ಟಪಟ್ಟು ತಿಂತಾ ಇರ್ತಾರೆ.
ಹೌದು.
ಇದ್ರ ಬಗ್ಗೆ ಬರ್ತಾರ ಜನ ನಮ್ಮಲ್ಲಿ ತಿಂತಾರ ಅಂತೇಳಿ ನಾವು ಅವ್ರನ್ನ ಕೇಳಿದಾಗ, ಇಲ್ಲ ತುಂಬಾ ಚೆನ್ನಾಗಿ ಇಷ್ಟಪಡ್ತಾರೆ ಅಂತೇಳಿ ನಮ್ಗೆ ಐಡಿಯಾ ಕೊಟ್ರು. ಅವ್ರ ಮುಖಾಂತರ ಎಲ್ಲದರನ್ನು ನಾವು ಆಮ್, ತಿಳ್ಕೊಂಡು ನಾವು ಬಿಸ್- ಶುರು ಮಾಡಿರೋದು. ಈಗ ಕಸ್ಟಮರ್ ಬಂದು ತಿಂದು ಅವ್ರು ತುಂಬಾ ಚೆನ್ನಾಗಿದೆ ಅಂತಾರೆ, ಬರ್ತಾನೆ ಇರ್ತಾರೆ. ಆ, ತುಂಬಾ
ಸೊ ನೋಡಿ, ಆರು ವರ್ಷಗಳಿಂದ ಒಂದೇ ಜಾಗದಲ್ಲಿ ಮಾಡ್ತಾ ಇದ್ರೆ ಅಂದ್ರೆ ಸುಲಭದ ಮಾತಲ್ಲ. ಯಾಕೆಂದ್ರೆ ಚೆನ್ನಾಗಿದ್ರೆ ಮಾತ್ರ ಇಲ್ಲಿ ನಿಂತ್ಕೊಳಕ್ ಸಾಧ್ಯ. ಹದಿನೈದು ದಿನದ ಮಟ್ಟಿಗೆ ಮಾಡ್ಬೋದು, ಒಂದ್ ತಿಂಗಳು ಮಾಡ್ಬೋದು. ಚೆನ್ನಾಗಿಲ್ಲ ಅಂದ್ರೆ ಎಲ್ಲಿ ನಿಂತ್ಕೊಳಕ್ ಆಗತ್ತಲ್ವಾ? ಸೊ ನೀವು ಮಾಡ್ತಾ ಇದೀರಾ ಅಂದ್ರೆ ಅಲ್ಲೇ ಅರ್ಥ ಆಗತ್ತೆ ಚೆನ್ನಾಗಿ ಮಾಡ್ತಾ ಇದೀರಾ, ಕಸ್ಟಮರ್ಸ್ ಗಳಿಗೂ ಕೂಡ ಇಷ್ಟ ಆಗಿದೆ ಅಂತ. ಪರ್ಸನಲಿ ಇವನ್ ಪರ್ಸನಲಿ ನನ್ಗೂ ಕೂಡ ಇಷ್ಟ ಆಗಿದೆ. ನಿಮ್ಮ ಒಂದು ಕಾರ್ನ್ ಮಸಾಲಾನ ನಾನು ವಾರದಲ್ಲಿ ಎರಡರಿಂದ ಮೂರ್ ದಿನ ತಿಂತಾ ಇರ್ತೀನಿ. ಈ ಚಳಿಗೂ ಅದಕ್ಕೂ ಅಂತೂ ಒಳ್ಳೆ ಮಜಾ ಕೊಡುತ್ತೆ. ನೀವು ಮಾಡ್ಕೊಳ್ಳೋ ಟೇಸ್ಟ್ ನ ನಾನು ಹೊಗಳಿದೀನಿ ಕೂಡ. ಈ ಮುಂಚೆ ನಿಮ್ಗೆ ಹೊಗಳ್ಬಿಟ್ಟು ಹೋಗಿದ್ದೀನಿ, ಬಟ್ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ. ಒಂದು ದಿನಕ್ಕೆ ನೀವು ಎಷ್ಟು ಕಪ್ಗಳನ್ನ, ಅಂದ್ರೆ ಒಂದು ಕಪ್ ಲೆಕ್ಕ ಅಲ್ವಾ ನಿಮ್ಗೆ ಕೊಡೋದು, ಎಷ್ಟು ಕಪ್ಗಳನ್ನ ನೀವು ಮಾರ್ಬೋದು ಸರ್ ಜೋಳನ?
ಸರ್, ಒಂದು ನೂರೈವತ್ತರಿಂದ ಇನ್ನೂರು ಕಪ್ಪು ಸೇಲ್ ಆಗುತ್ತೆ ಸರ್.
ವಾವ್, ಸೂಪರ್. ನೋಡಿ, ನೂರೈವತ್ತರಿಂದ ಇನ್ನೂರು ಕಪ್ಗಳಷ್ಟು ಜೋಳನ ಇವರು ಸೆಲ್ ಮಾಡ್ತಾರೆ. ಈ ಬಿಸ್ನೆಸ್ ನ ಶುರು ಮಾಡೋದಕ್ಕೆ ಸರ್ ನಿಮ್ಗೆ ಎಷ್ಟು ಒಂದು ಬಂಡವಾಳ ಬೇಕಾಗ್ಬೋದು, ಬೇಕಾಗಿತ್ತು ಅವಾಗ?
ಸರ್, ಅದೇ ನಮ್ಗೆ ಐಡಿಯಾ ಏನಿರ್ಲಿಲ್ಲ.
ಹ್ಮ್
ಪ್ರಶಾಂತ್ ಅನ್ನೋರೇ ಅವರೇ ತುಂಬಾ ಹೆಲ್ಪ್ ಮಾಡ್ಕೊಟ್ರು. ಇದು ಇದು ವೆಹಿಕಲ್ ಬಂದು ಎಲ್ಲ ಸ್ಟೀಲ್, ಎಸ್ ಎಸ್ ಸ್ಟೀಲ್ ಅಲ್ಲಿ ಮಾಡೋದ್ರಿಂದ ಇಲ್ಲಿ ಯಾರು ಮಾಡಲ್ಲ ಅಂತೇಳಿ ಬೆಂಗಳೂರಿಂದ ಮಾಡ್ಸಿದ್ದು.
ಹೌದೌದು ಹೌದು ಓಕೆ
ಇನ್ವೆಸ್ಟ್ ಅಂದ್ರೆ ಫಾರ್ಟಿ ತೌಸಂಡ್ ವರೆಗೂ ಮಾಡಿದ್ದು. ಆ, ಮತ್ತೆ ಎಲ್ಲ ಐಟಮ್ಗಳು ಅವರು ಯಾವ ರೀತಿ ಆ, ಅದಕ್ಕೆ ಪೌಡರ್ಗಳೆಲ್ಲ ಯಾವ ರೀತಿ ಮಾಡ್ಕೋಬೇಕಂತೆಲ್ಲ ಐಡಿಯಾ ಕೊಟ್ರು. ಮತ್ತೆ ಈಗ ಪೆಪ್ಪರ್ ಅಷ್ಟೇನೆ, ಯಾವುದೇ ಮಾಲ್ಗಳಲ್ಲಿ ಪೆಪ್ಪರ್ ಪುಡಿ ಎಲ್ಲ ಮಾಡಿರ್ತಲ್ಲ, ಅದನ್ನ ತರಲ್ಲ. ನಾವೇ ಓನ್ ಆಗಿ ಪೆಪ್ಪರ್ ತಗೊಬಂದು ಅದನ್ನ ಒಮ್ಮೆ- ಎಲ್ಲ ಹೋಮ್ ಮೇಡೆ ಮಾಡ್ಕೊಳ್ಳೋದು.
ನೀವೇ ಹೋಮ್ ಮೇಡ್ ಮಾಡ್ಕೋತೀರಾ? ಸೂಪರ್ ಸೂಪರ್.
ಹೋಮ್ ಮೇಡ್ ಮಾಡ್ಕೊಂಡು ಮತ್ತೆ ಕಸ್ಟಮರ್ಗೂ ಅಷ್ಟೇನೆ, ಆ, ಕಣ್ ಮುಂದೆನೆ ಕಾರ್ನ್ ಎಲ್ಲ ಹಾಕಿ, ಬಟರ್ ಹಾಕಿ, ಬಟರ್ ಎಲ್ಲ ತುಂಬಾ ಒಳ್ಳೇದೇ ಹಾಕೋದು.
ಹೌದು.
ಮತ್ತೆ ಪೌಡರ್ಗಳು ಅಷ್ಟೇನೆ ಕಣ್ ಮುಂದೆನೆ ಹಾಕಿ ಅವ್ರಿಗೆ ತುಂಬಾ ಚೆನ್ನಾಗಿ ಆ, ಮಾಡ್ಕೊಡ್ತೀವಿ ಸರ್.
ನೋಡಿ, ಒಂದು ನಲ್ವತ್ತು ಸಾವಿರ ರೂಪಾಯಿನ ಒಂದು ಇನ್ವೆಸ್ಟ್ಮೆಂಟ್ ನ ಮಾಡಿ ಇವರು ಒಂದು ಪಾರ್ಟ್ ಟೈಮ್ job ತರನೂ ಆಯ್ತು, ಜೊತೆಗೆ ಒಂದು ಜನಕ್ಕೆ ಒಂದು ಆರೋಗ್ಯನ ಕೊಟ್ಟಂಗೂ ಆಯ್ತು. ಸೊ ಎಲ್ರಿಗೂ ಯೂಸ್ಫುಲ್ ಆಗುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವ್ರನ್ನ ನಾವು ಅಪ್ರಿಶಿಯೇಟ್ ಮಾಡ್ಲೇಬೇಕು. ಸೊ thank you ನಿಂಗಣ್ಣವ್ರೆ, ನಿಮ್ ಜೊತೆ ಮಾತಾಡಿ ತುಂಬಾನೇ ಖುಷಿ ಆಯ್ತು. ನೀವು ನಿಮ್ಮ ವ್ಯಾಪಾರ ಇನ್ನೂ ಚೆನ್ನಾಗಿ ಬೆಳೀಲಿ, ನಿಮ್ಮ ವ್ಯಾಪಾರ ಇನ್ನೂ ದುಪ್ಪಟ್ಟಾಗ್ಲಿ. ಖುಷಿ ಆಯ್ತು ನೀವು ಮಾಡ್ತಾ ಇರೋಂಥ ಬಿಸ್ನೆಸ್ ನ ನೋಡಿ. ಸೊ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂತಂದ್ರೆ, ನೀವು ದುಡಿತಾ ಇರುವಂತಹ ಹಣದಲ್ಲಿ ದಿನದಲ್ಲಿ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ದಯವಿಟ್ಟು ಸೇವಿಂಗ್ಸ್ ಕಡೆಗೆ ಗಮನ ಕೊಡಿ. ಆ ಸೇವಿಂಗ್ಸ್ ಅಮೌಂಟ್ ನ ಇನ್ವೆಸ್ಟ್ಮೆಂಟ್ ಮಾಡಿ. ಆ ಇನ್ವೆಸ್ಟ್ಮೆಂಟ್ ಹೇಗೆ ಮಾಡೋದು ಅಂತ ನಮ್ಮ ಚಾನೆಲ್ ನಲ್ಲಿ ತಿಳಿಸ್ಕೊಟ್ಟಿದೀವಿ. ಅಚ್ಚ ನಮ್ಮ ಚಾನೆಲ್ ನ ಫಾಲೋ ಮಾಡಿ, ಅದರಲ್ಲಿ ನಿಮ್ಗೆ ತಿಳಿಯುತ್ತೆ. ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಅಂದ್ರೆ ನೀವು ಅಂದ್ರೆ ಒಂದು ಒಂದ್ ಸಾವಿರ ರೂಪಾಯಿ ನೀವು ದುಡಿತಾ ಇದ್ದೀರಾ ಅಂತಂದ್ರೆ ಇನ್ನೂರಿಂದ ಮುನ್ನೂರು ರೂಪಾಯಿನ ನೀವು ಅದನ್ನ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗಿ. ಅದು ನಿಮ್ಗೆ ಗೊತ್ತಿಲ್ಲ, ಇನ್ನ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಹತ್ತು ವರ್ಷ ನೀವು ಇದೇ ರೀತಿ ಎನರ್ಜಿ ಇಂದ ದುಡಿಯೋಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಹಂಗಾಗಿ ನಿಮ್ಮ ಆ ರಿಟೈರ್ಮೆಂಟ್ ನ ಟೈಮಲ್ಲಿ ಆ ನಿಮ್ಮ ಸೇವಿಂಗ್ಸ್ ಅಮೌಂಟ್ ನಿಮ್ಮನ್ನ ಕಾಪಾಡುತ್ತೆ. ಅವಾಗ್ಲೂ ಕೂಡ ನೀವು ಸ್ವಾವಲಂಬಿಯಾಗಿ ಬದುಕ್ಬೋದು. ಸೊ ಈ ಉದ್ದೇಶದಿಂದ ಇನ್ವೆಸ್ಟ್ಮೆಂಟ್ ನ ಕಡೆ ಗಮನ ಕೊಡಿ. ಸೊ thank you, ನಿಮ್ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ನಿಂಗಣ್ಣವರ ಬಿಸ್ನೆಸ್ ಸೆಟಪ್ ಹೇಗಿತ್ತು ಅಂತ. ಯಾರೋ ಒಬ್ರು ಕೊಡುವಂತ ಅವಕಾಶನ ಕಾಯ್ದೇನೆ ಅವರ ಅವಕಾಶನ ಅವರೇ ಸೃಷ್ಟಿಸ್ಕೊಂಡಿದ್ದಾರೆ. ಯಾರು ಕೂಡ ನಮ್ಗಾಗಿ ಅವಕಾಶನ ನಮ್ಮ ಹತ್ರ ತಂದು ಕೊಡಲ್ಲ, ನಮ್ಮ ಅವಕಾಶನ ನಾವೇ ಸೃಷ್ಟಿಸ್ಕೋಬೇಕು. ಅವಕಾಶಕ್ಕಾಗಿ ಕಾಯ್ಬೇಡಿ, ಅವಕಾಶನ ಸೃಷ್ಟಿಸ್ಕೊಳ್ಳಿ. ಇದೇ ರೀತಿ ಸ್ಮಾಲ್ ಇನ್ವೆಸ್ಟ್ಮೆಂಟ್ ನ ಮಾಡಿ ಜಾಸ್ತಿ ಲಾಭನ ಮಾಡಬಹುದಾದಂತಹ ಬಿಸ್ನೆಸ್ ಗಳನ್ನ ನಿಮ್ಗೆ ಪರಿಚಯಿಸ್ತಾ ಇರ್ತೀನಿ. ನಿಮ್ಗೆ ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಮತ್ತೆ ಸಿಗೋಣ. ನಮಸ್ಕಾರ.